ಆಗೋಗ್ಬಿಟ್ಟದ ನಮ್ಮೆಲ್ಲರ ಆಯಸ್ಸು. ಅದು ಮುಗ್ದಾಗ ಹೋಗೋದೆ. ಎಪ್ಪತ್ತೇಳೋ ಇಪ್ಪತ್ತೇಳೋ ಎರಡೇ ತಿಂಗಳು ಅದು ಗೊತ್ತಿಲ್ಲ. ಎರಡು ತಿಂಗಳು ಮಗುಗೂ ಗರ್ಭಪಾತ ಅಂದ್ರೆ ಅದೊಂದು ಸಾವಿದ್ದಂಗೆ ಲೆಕ್ಕ ಅದು ಕೂಡ. ಅದರಿಂದ ಇವತ್ತು ಯೋಗೀಶಣ್ಣ ಇಡೀ ಕೆರಗೋಡು ದಾಖಲೆ ಎಲ್ಲ ಗ್ರಾಮಗಳ ಮನೆ ಮಾತಾಗಿದ್ರು, ಉತ್ತಮ ಜೀವನ ನಡೆಸಿದ್ರು. ಇವತ್ತು ನಮ್ಮಿಂದ ವಿಧಿವಶರಾಗಿದ್ದಾರೆ. ಅಂಥವ್ರು ಹೊರಟೋದ್ರಲ್ಲ ಅಂತ ದುಃಖಕ್ಕಿನ್ನ ಅಂಥವ್ರು ನಮ್ಮ ಜೊತೆ ಇದ್ರಲ್ಲ ಅನ್ನುವಂಥ ಸಂತೋಷ ಇರಬೇಕು, ನಮಗೆ ಅಭಿಮಾನ ಇರಬೇಕು ಅಂತ ಯೋಗೀಶಣ್ಣನಿಗೆ ಒಂದು ಅಶ್ರು ತರ್ಪಣವನ್ನು ಸಲ್ಲಿಸ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಅವರಿಗೆ ಮುಕ್ತಿ ಕೋರೋಣ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನೀನು ಮಾಳಿಗೆ ಕೊಟ್ಟರು ಮರದಡಿ ಇಟ್ಟರು ನಾನೇನು ನಿನ್ನ ನಿನ್ಸೋದಿಲ್ಲ, ಅಂಬಲಿ ಕುಡ್ದಾದ್ರೂ ನಿನ್ನನ್ನೇ ನೆನೆತ್ತೀನಿ ಅಂದ್ರು ಗುರುಗಳು. ಅಂದ್ರೆ ನಾವು ಯಾರಾದ್ರೂ ಒಳ್ಳೇದ್ ಮಾಡಿದ್ರೆ ಮಾತ್ರ ಹೊಗಳೋದು, ನಮ್ಗೆ ಉಪಯೋಗ ಆದ್ರೆ ಮಾತ್ರ ಹೊಗಳೋದಲ್ಲ. ಪ್ರಪಂಚ ಯಾರಿಗಾರು ಒಳ್ಳೇದ್ ಮಾಡ್ಲಿ ಅವ್ರನ್ನ ಹೊಗಳ್ಬೇಕು ನಾವು. ನನಗೆ ಒಳ್ಳೇದ್ ಮಾಡಿದ್ರೆ ಮಾತ್ರ ಒಳ್ಳೆಯವರು ಅಂತ ಒಪ್ಕೊಳ್ಳೋಕೆ ಹೋದ್ರೆ ಸ್ವಾರ್ಥ ಆಗ್ತದೆ.
ಏ ತುಂಬಾ ಒಳ್ಳೆ ಮನ್ಸಕನೇ ಅವನು ಅಂತ ಕೆಲವರು ಅಂತಾರೆ. ಏನು ಒಳ್ಳೆ ಬಾ, ಮನೆ ನೂರು ರೂಪಾಯಿ ಕೇಳದೆ ಕೊಡ್ಲಿಲ್ಲ ಅಂತಾರೆ ಇವರು. ಅಂದ್ರೆ ಅವ್ರು ಕೇಳಿ ಕೇಳಿದಾಗೆಲ್ಲ ಕಾಸು ಕೊಡ್ಬೇಕು ನಾವು. ನನಗೊಬ್ಬ ಅಂತ ನಂಗಂತ, ಧರ್ಮ ಮಾಡು ಧರ್ಮ ಮಾಡು ಅಂತ ಎಲ್ಲ ಕೇಳ್ತೀಯ, ನಂಗೊಂದು ಐನೂರು ರೂಪಾಯಿ ಕೊಡಿದ್ರೆ ಕೊಡಲೆ ಅಂತ ಅವನಂತ. ಧರ್ಮ ಅಂದ್ರೆ ಕೇಳಿದಾಗೆಲ್ಲ ಕಾಸು ಕೊಡು ಧರ್ಮ ಅನ್ಕೊಬಿಟ್ಟವ್ರು. ಯಾರೋ ಅಸಹಾಯಕರಿಗೆ, ತೊಂದರೆಲಿದ್ದವ್ರಿಗೆ, ನೋವಿದ್ದವ್ರಿಗೆ, ಏನೋ ಕೈಯೋ ಕಾಲು ಇಲ್ಲೋರ್ಗೆ ಅಥವಾ ವೃದ್ಧಾಪ್ಯದವ್ರಿಗೆ, ಅನಾಥರಿಗೆ ಏನೋ ಸಹಾಯ ಮಾಡ್ಬೋದಪ್ಪ. ನೀ ಚೆನ್ನಾಗಿದ್ದಿಲ್ಲ ದುಡ್ಡು ತಿನ್ನು ಅಂತೀವಿ, ತಪ್ಪೇನು? ಎಲ್ರದ್ದು ಇದೊಂದು ಕತೆ. ಇವಾಗ ಎಲ್ಲರೂ ನನಗೆ ಸಹಾಯ ಮಾಡಿದ್ರೆ ಮಾತ್ರ ಒಳ್ಳೆಯವರು ಅಂತ ಒಪ್ಕೋತೀವ್ರಿ. ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು. ಅವ್ರು ತೀರ್ಕೊಂಡ ಕ್ಷಣಕ್ಕೆ ದುಃಖದ ಜೊತೆಗೆ ಅವ್ರ ಬಗ್ಗೆ ಗೊತ್ತಾಗ್ತಾ ಬಂತು ಜನಕ್ಕೆ. ಅಪ್ಪು ಪುನೀತ್ ರಾಜ್ಕುಮಾರ್ ತೀರ್ಕೊಳ್ಳೋಕ್ ಮುನ್ನ ಅಷ್ಟು ಅಭಿಮಾನಿಗಳಿರ್ಲಿಲ್ಲ ಅವ್ರಿಗೆ. ಆಮೇಲೆ ಕೋಟ್ಯಾಂತರ ಅಭಿಮಾನಿಗಳು ಸೃಷ್ಟಿ ಆಗ್ಬಿಟ್ರು ಹೊಸ್ದಾಗಿ. ಯಾಕೆ ಗೊತ್ತಾ? ಅವರ ನಟನೆಗಾದ ಅಭಿಮಾನಿಗಳಲ್ಲ, ಅವರ ಗುಣಕ್ಕಾದ ಅಭಿಮಾನಿ, ಗುಣಕ್ಕಾದ ಅಭಿಮಾನಿಗಳು. ಅಪ್ಪು ಅವ್ರು ಬೆಂಗಳೂರಲ್ಲಿ ತಿರ್ಕೊಂಡ್ರೆ ಕೆರಗೋಡಲ್ಲಿ ಬ್ಯಾನರ್ ಕಟ್ಟಿದ್ರು, ಕಲ್ಮಡಿ ದೊಡ್ಡಿಲಿ, ತಳಮಳೆ ದೊಡ್ಡಿಲಿ, ಮಲ್ಲಿಗನ್ ದೊಡ್ಡಿಲಿ, ಹೊಸರುಮುದ್ದನ್ ದೊಡ್ಡಿಲಿ, ಅಂಚಳ್ಳಿಯವರು ಎಲ್ಲ ಬ್ಯಾನರ್ ಕಟ್ಬಿಟ್ರು, ಪೂಜೆ ಮಾಡಿದ್ರು. ಯಾಕ್ರಪ್ಪ ಅಂದ್ರೆ ಒಳ್ಳೆಯರಂತೆ ಕಣಣ್ಣ ಪುನೀತ್ ರಾಜ್ಕುಮಾರ. ಹೌದಾ? ಏನು ಒಳ್ಳೆಯವರು? ಧರ್ಮ ಮಾಡೋರಂತೆ, ದಾನ ಮಾಡೋರಂತೆ. ಅಲ್ಲ, ಯಾರಿಗೋ ಮಾಡೋರೆ, ನಿಮ್ಮೂರವ್ರಿಗೆ ಯಾರಿಗಾರ ಹೆಲ್ಪ್ ಮಾಡೋರ? ನಮ್ಮೂರವ್ರಿಗೆ ಯಾರಿಗೋ ಮಾಡಿಲ್ಲ. ಮತ್ತೆ ನೀವ್ಯಾಕೆ ಪೂಜೆ ಮಾಡಿರಿ? ಯಾರಿಗಾರ ಮಾಡ್ಲಿ ಬಿಡಿ, ಒಳ್ಳೇದ್ ಮಾಡಿದ್ಮೇಲೆ ಒಳ್ಳೆ ಮನ್ಸ ಅಲ್ವಾ ಅಂದ್ರು. ಇದೇ ಬೇಕಿರೋದು ಗುಣ. ನಮ್ಮೂರಲ್ಲಿ ಯಾರಿಗೂ ಒಳ್ಳೇದ್ ಮಾಡಿದ್ರೆ ಪರವಾಗಿಲ್ಲ, ಯಾರಿಗೋ ಒಂದ್ ಕಡೆ ಯಾವ್ದೋ ಒಂದ್ ದಿಕ್ಕಲ್ಲಿ ಮಳೆ ಅನ್ನೋದು ನನಗೆ ಆಗ್ಬೇಕು ಅಂತಿಲ್ಲ, ಮಳೆ ಯಾವ್ದೋ ಒಂದ್ ದಿಕ್ಕಲ್ಲಿ ಆದ್ರೂ ಸಂತೋಷ ಪಡ್ತಾನ ಒಬ್ಬ ರೈತ. ಆ ಕಡೆಗೆಲ್ಲ ಮಳೆ ಆಯ್ತಂತೆ ಸದ್ಯ, ನಮಗಾಲಿಲ್ಲ, ಆಯ್ತಂತ ನೋಡ್ಸೋದು, ಎಲ್ಲೋ ಒಂದ್ ಕಡೆ ಆಯ್ತಲ್ಲ ಬಾಪ. ಅದು ಗುಣ ಬೇಕು. ಇಲ್ಲಿಗೆ ಅಷ್ಟೇ ಆಗ್ಬೇಕು, ನನಗಷ್ಟೇ ಒಳ್ಳೇದಾಗಬೇಕಂದ್ರೆ ಸ್ವಾರ್ಥ ಆಗ್ತದೆ ಬಂಧುಗಳೇ. ಅದಕ್ಕೆ ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ಇವತ್ತು ಶಿವನೊಡನಾಡಿ ಬದುಕಿ ಶಿವನಲ್ಲೇ ಐಕ್ಯ ಆಗಿದ್ದಾರೆ ನಮ್ಮ ಯೋಗೇಶಣ್ಣ ಅಂತ ಮಹಾನುಭಾವರಿಗೆ ಒಂದು ನುಡಿ ಶ್ರದ್ಧಾಂಜಲಿ ಸಲ್ಲಿಸುವಂತ ಒಂದು ಪುಣ್ಯ ನಮಗೆ ಸಿಕ್ಕಿದೆ. ಈ ಕಾರ್ಯಕ್ರಮವನ್ನ ಅವರಿಗಾಗಿ ಅರ್ಪಣೆ ಮಾಡೋಣ.